Yes, you are right.
Mahadev childhood photo ಇಷ್ಟೊಂದು ಜನ ಹತ್ರ ಇದೆಯಾ? ಹಲೋ, ನಿಮ್ಗೆ ಮಹಾದೇವ್ ಗೊತ್ತಾ? ನಿಮ್ ಚೈಲ್ಡ್ಹುಡ್ ಕ್ಲಾಸ್ಮೇಟ್.
Mahadeva Mahadeva ಯಾರೋ ಗೊತ್ತಿಲ್ಲ ನನಗೆ. ಮತ್ತೆ ಚಿಕ್ಕ ವಯಸ್ಸಲ್ಲಿ ಆಗಿರೋದನ್ನ ನೆನೆಸ್ಕೊಳ್ಳೋಷ್ಟು ಟೈಮ್ ಇಲ್ಲ ನನಗೆ. You know how much busy I am.
Hello.
Hello, ನಿಮ್ಗೂ ಮಹಾದೇವ್ ಅಂತ ನಿಮ್ ಚೈಲ್ಡ್ಹುಡ್ ಫ್ರೆಂಡ್ ನೆನ್ಪಿದಾನಾ?
ಹಾಂ ಹೇಳಿ. ಹ್ಮ್ ಗೊತ್ತಿದೆ. ಅವ್ನು ಕ್ಯೂ ಹಬ್ಬಲ್ಲಿ ಕ್ಯಾಬ್ ಡ್ರೈವರ ಕೆಲಸ ಮಾಡ್ತಿದ್ದಾನೆ. ಚಿಕ್ಕ ವಯಸ್ಸಲ್ಲಿ ಅವ್ನು ತುಂಬಾ ಚೆನ್ನಾಗಿ ಓದ್ತಾ ಇದ್ದ. ಟೆಂತಲ್ಲಿ ಸ್ಟೇಟಿಗೆ ಫಸ್ಟ್ ಬಂದಿದ್ದ. ಆದರೆ ಅದಾದ್ಮೇಲೆ ಅವ್ರ ಅಪ್ಪ ಅಮ್ಮ ಸತ್ತೋಗಿದ್ದಕ್ಕೆ ಟ್ಯಾಕ್ಸಿ ಓಡಿಸ್ಕೊಂಡು ತುಂಬಾ ಕಷ್ಟಪಡ್ತಿದ್ದಾನೆ.
ಅವನ ಹೆಸರು ರಿಷಿ ಅಲ್ವಾ?
ಹೌದು, ಅವನ ಪೂರ್ತಿ ಹೆಸರು ರಿಷಿ ಮಹಾದೇವ್. ನೀವ್ಯಾರು? ಹಲೋ.
ಅವನ ಹೆಸರು ಏನಂತ ಹೇಳಿದ್ರಿ? ಹೌದು, ಕರೆಕ್ಟ್ ಅಂದಿರ್ತೀನಿ. ಆ ಅಂದರೆ ಅವನು ಹೇಳಿರ್ತಾನೆ. ಹಾಂ. Hello
Hello Rishi, Rishi Mahadev, ಯಾಕೆ ಇಷ್ಟು ದಿನ ನನ್ನ ಹತ್ರ ಈ ವಿಷಯನ ಮುಚ್ಚಿಟ್ಟಿದ್ದೆ? ನಾನು ನಿನ್ಗೋಸ್ಕರ ಹುಚ್ಚಿ ಥರ ಹುಡುಕ್ತಿದ್ರೆ ನನ್ನ ಪಕ್ಕದಲ್ಲೇ ಇದ್ರು, ಯಾಕೆ ಹೇಳಿಲ್ಲ? ನಿನ್ಗಿರೋ ಟ್ಯಾಲೆಂಟ್ಗೆ ನೀನು ದೊಡ್ಡ ಪೊಸಿಷನಲ್ಲಿ ಇರ್ತೀಯ ಅಂತ ಅನ್ಕೊಂಡೆ ಹೊರತು ಆ ಸ್ಟೇಜಲ್ಲಿ ಇದ್ರೇನೆ ನೀನ್ ಬೇಕು ಅಂತ ಅನ್ಕೊಂಡಿಲ್ಲ ಕಣೋ.
ಏಯ್, ಎಷ್ಟಲ್ಲಿ ಹೇಳಿದ್ರು ನಿಂಗೆ ಬುದ್ಧಿ ಬರಲ್ಲ ಅಲ್ಲ? ಮಹಾದೇವ್ ಮಹಾದೇವ್ ಅಂತ ಟಾರ್ಚರ್ ಕೊಡ್ತಾ ಇದೀಯಾ? ನಾನು ಮಹಾದೇವ್ ಅಲ್ಲ. ಆ ಹುಚ್ಚಿಂದ ಹೊರಗಡೆ ಬಂದು ಅಮೆರಿಕಕ್ಕೆ ಹೊರಡು. ಇನ್ನೊಂದ್ಸಲ ನನಗೆ ಫೋನ್ ಮಾಡಿದ್ರೆ ನಿನ್ನ ನಂಬರ್ ಬ್ಲಾಕ್ ಮಾಡ್ತೀನಿ.
ಹಲೋ.
ಇನ್ನೆರಡು ಅವರಲ್ಲಿ ಸಾಯೋ ನನಗೆ ಈ ಪ್ರೀತಿ ಪ್ರೇಮ ಎಲ್ಲ ಏನಕ್ಕೆ ಸರ್? ಅದಕ್ಕೆ ದೂರ ಮಾಡಿಕೊಂಡೆ. ಬನ್ನಿ ಸರ್. ಹಾಂ, ಅವನ್ನ ಝೂಮ್ ಮಾಡಿ ಸರ್. ಸರ್ ಇವನೇ ಸರ್, ಅವತ್ತು ನಮಗೆ ಫಾರ್ಮ್ ಹೌಸಲ್ಲಿ ಡ್ರಿಂಕ್ ಸಪ್ಲೈ ಮಾಡಿದವನು.
ಅವನಾ?
ಇನ್ನು ಸ್ವಲ್ಪ ಝೂಮ್ ಮಾಡಿ.
ಹಲೋ.
ಅವನೇನಾ ನಿಮ್ಮನ್ನ ಡ್ರಾಪ್ ಮಾಡಿದ್ದು?
ಹೌದು, ಅವನೇ. ಯಾಕೆ, ಏನಾಯ್ತು?
ನನಗೆ ಐದು ನಿಮಿಷದಲ್ಲಿ ಮತ್ತೆ ಫೋನ್ ಮಾಡ್ತೀನಿ ಸರ್. ಇವನ್ನ ನಾವು ಹಿಡ್ಕೊಂಡ್ರೆ ಬಾಂಬ್ ಡೀಟೇಲ್ಸ್ ಎಲ್ಲ ಗೊತ್ತಾಗ್ಬಿಡುತ್ತೆ ಸರ್.
ಛೇ, ನಾವು ಬದುಕಬೇಕು ಅಂದ್ರೆ ಒಂದೇ ಒಂದು ದಾರಿ ಇದೆ ಸರ್. ಮೊದಲು ಅವನ್ನ ಹಿಡಿಬೇಕು. ನಾನು ಹೇಗಾದ್ರೂ ಮಾಡಿ ಅವನ್ನ ಹಿಡಿತೀನಿ ಸರ್. ನೀವು ಕ್ಯೂ ಹಬ್ಗೆ ಹೋಗಿ ಬಾಂಬ್ ಬ್ಲಾಸ್ಟ್ ಆಗದಿರೋ ಥರ ನೋಡ್ಕೊಳ್ಳಿ sir.
Okay, take care.
ಹ್ಞೂ
ಕೇಳಿಸ್ಕೊ, ಇನ್ನ ಟೂ ಅವರ್ ಮಾತ್ರ ಟೈಮ್ ಇರೋದು. ಆ ಬಾಂಬ್ ಪ್ರಕಾರ ಎಕ್ಸ್ಪ್ಲೋಡ್ ಆದ್ರೆ ಹಂಡ್ರೆಡ್ ಮೀಟರ್ಸ್ವರೆಗೂ ಇಂಪ್ಯಾಕ್ಟ್ ಇರುತ್ತೆ. ನಮ್ಮ ಡಿಪಾರ್ಟ್ಮೆಂಟ್ ಅವರು ಸುತ್ತಮುತ್ತ ಸಿ ಸಿ ಫುಟೇಜ್ನೆಲ್ಲ ಹುಡುಕಿ ನಿನ್ಗೆ ಆನ್ ಟೈಮ್ ಅಪ್ಡೇಟ್ ಮಾಡ್ತಾರೆ.
Okay,
One second, this is U P S blocker device. ಇದರಿಂದ ನಿನ್ನ ಮೂಮೆಂಟ್ ಗೊತ್ತಾಗೋದಿಲ್ಲ. ಓಕೆ, ಇದನ್ನ ಇಟ್ಕೋ. Go on, take care.
thank you sir.
ಹಾಂ, ಹಲೋ ಪುರುಷೋತ್ತಮ್.
ಏನ್ರಿ, ಎಲ್ಲ ಆರಾಮಾಗಿದೆ ತಾನೆ?
ಯಾಕೆ ಯಾಕೆ ಕೇಳ್ತಿದ್ಯಾ?
ನೀವು ಆಫೀಸಿಗೆ ಹೋದ್ಮೇಲೆ ಮನೆಗೆ ಕಾಲ್ ಮಾಡಲ್ವಲ್ಲ? ನಾನ್ ಫೋನ್ ಮಾಡಿದ್ರೂ ಕಟ್ ಮಾಡ್ತೀರಾ?
ಫ್ರೈಡೇ ಈವ್ನಿಂಗ್ ಅವೆಂಜರ್ ಮೂವಿಗೆ ಟಿಕೆಟ್ ಬುಕ್ ಮಾಡಿದ್ದೀನಿ. ಏಯ್ ಬೇಬಿ, ನಿನ್ನ ಫೋಟೋಸು ವೀಡಿಯೋಸು ನೋಡ್ತಾ ಇದ್ರೆ ಹುಚ್ಚಿಡಿತಾ ಇದೆ. ವಿಡಿಯೋ ಬೇಕು ಅಂದರೆ ನೀನು ಬಂದು ನಮ್ಮನ್ನೆಲ್ಲ ಖುಷಿ ಪಡಿಸ್ಬೇಕು. ಸುಮ್ಮನೆ ನನ್ನ ಮಾತು ಕೇಳಿ ಫಾರ್ಮ್ ಹೌಸಿಗೆ ಬಂದ್ಬಿಡು. ಲೊಕೇಶನ್ ಶೇರ್ ಮಾಡ್ತಿದ್ದೀನಿ ನೋಡು. ಪೊಲೀಸವ್ರ ಹತ್ರ ಹೋದ್ರೆ ನಿನ್ನ ಮರ್ಯಾದೆನೇ ಹೋಗೋದು.
ಸಾರಿ ಕಣೋ, ತಪ್ಪು ಮಾಡ್ಬಿಟ್ಟೆ. ಒಂದು ಹುಡುಗಿ ಫಾಸ್ಟ್ ಆಗಿದ್ರೆ ಎಲ್ಲ ಆಗೋಗಿದೆ ಅಂತ ಅನ್ಕೊಳ್ಳೋ ಚೀಪ್ ಮೆಂಟಾಲಿಟಿ ನಂದು. ಕ್ಯಾರೆಕ್ಟರ್ ಇರೋರು ಅಂದ್ರೆ ನಮ್ ಜೊತೆ ನಿಯತ್ತಾಗಿರೋರು ಅಂತ ತಿಳ್ಕೊಳ್ದೆ ಹೋದೆ ನಾನು. ಕ್ಯಾರೆಕ್ಟರ್ ಇಲ್ದೇ ಇರೋದು ನಿನ್ಗಲ್ಲ ಕಣೋ, ನನಗೆ. ಕ್ಯಾರೆಕ್ಟರ್ಗೂ ವರ್ಜಿನಿಟಿಗೂ ವ್ಯತ್ಯಾಸ ಗೊತ್ತಿಲ್ಲದೆ ಇರೋಂಥ ದಡ್ಡ ಕಣೆ ನಾನು. ನನ್ನ ಕ್ಷಮಿಸಿ, ನನ್ನ ಜೊತೆ ಲೈಫ್ ಲಾಂಗ್ ಇರ್ತೀಯ? ಹ್ಮ್.
ನೀನಿಲ್ಲೇ ಇರು, ನಾನು ಹೋಗಿ ಆ ವಿಡಿಯೋಗಳನ್ನ ತಗೊಂಡ್ಬರ್ತೀನಿ.
ನಾನು ಬರ್ತೀನಿ, ಪ್ಲೀಸ್, ನಾನು ಬರ್ತೀನಿ.
ಬೇಡ, ನಾನು ಹೋಗಿ ಬರ್ತೀನಿ. Are you Mister Govind?
ನಿನ್ನೆ ರಾತ್ರಿ ನೀವು ಬರ್ತ್ಡೇ ಪಾರ್ಟಿ ಮಾಡುವಾಗ ಅಪ್ರಾಕ್ಸ್ ಒನ್ ಅವರ್ ಅನ್ಕಾನ್ಷಿಯಸ್ ಆದ್ರಿ. ಆ ಟೈಮಲ್ಲೇ ನೀವೆಲ್ಲ ಹ್ಯೂಮನ್ ಬಾಂಬ್ಸ್ ಆಗಿದ್ದೀರಾ. I am sorry to say this guys, within one ಅವರಲ್ಲಿ you people are going to die.
ಏನು ಮಾತಾಡ್ತಿದ್ದೀರಾ ನೀವು? ಜೋಕ್ ಮಾಡ್ತಿದ್ದೀರಲ್ಲ, ಏನು ಹೇಳ್ತಿದ್ದೀರಾ?
ನಾನು ಹೇಳೋದನ್ನ ನಂಬಿ, ಇದು ನಿಜ. What I'm saying is true. ನೀವೆಲ್ಲ human bombs. I am helpless guys, sorry.
Sanju ಇನ್ನೂ ಮನೆಗ್ ಬಂದಿಲ್ಲ ರೀ. ಇವತ್ತು ಅವನಿಗೆ ಪ್ರೋಗ್ರೆಸ್ ಕಾರ್ಡ್ ಕೊಟ್ರಂತೆ. ನೀವು ಹೊಡಿತೀರಾ ಅಂತ ಹೆದರ್ಕೊಂಡಿದ್ದಾನೆ. ಅವನ್ ಫ್ರೆಂಡ್ ಕಾಲ್ ಮಾಡಿದಕ್ಕೆ ಹೇಳ್ದ. ನನಗ್ ತುಂಬಾ ಭಯ ಆಗ್ತಾ ಇದೆ ರೀ.
ನೀನೇನು ತಲೆ ಕೆಡಿಸ್ಕೋಬೇಡ, ನೀನು ಆರಾಮಾಗಿರು, ನಾನು ನೋಡ್ಕೋತೀನಿ. ಅವನೆಲ್ಲೇ ಇದ್ರು ನಾನು ಕರ್ಕೊಂಬರ್ತೀನಿ. ಸರ್ ಸರ್, ನನ್ನ ಮಗ ಡೇಂಜರಲ್ಲಿ ಇದ್ದಾನೆ ಸರ್. ನಾನು ಅವನ ಹೆಂಗಾದ್ರೂ ಮಾಡಿ ಕಾಪಾಡಬೇಕು. ಪ್ಲೀಸ್ ಸರ್, ನಾನು ಹೋಗ್ಬೇಕು, ನಾನು ಹೋಗ್ಬೇಕು sir, please sir.
I am sorry Mister Yogesh, ನೀವು ಹೋಗೋದಕ್ಕೆ ಸಾಧ್ಯ ಇಲ್ಲ. Okay, you are a human bomb.
ಹಾಂ
Try to understand me.
Sir, ನನ್ನ ಮಗ ಹುಟ್ಟಿ ಒಂಬತ್ತು ವರ್ಷ ಆಯಿತು ಸರ್. ಇಷ್ಟು ದಿನದಲ್ಲಿ ಒಂದಿನನೂ ಪ್ರೀತಿಯಿಂದ ನನ್ನ ಮಗನ ಹತ್ರ ಮಾತಾಡಲಿಲ್ಲ ಸರ್. ಒಂದ್ಸಲ ಒಂದ್ಸಲ ನನ್ನ ಮಗನ ಪ್ರೀತಿಯಿಂದ ತಪ್ಕೊಂಡು ಆಮೇಲೆ ಸತ್ತೋಗ್ತೀನಿ sir. Please sir, please sir, ಇದೊಂದು ಹೆಲ್ಪ್ ಮಾಡಿ ಸರ್. ಪ್ಲೀ ಪ್ಲೀಸ್ ಸರ್, ನಿಮ್ಮ ಕಾಲಿಗೆ ಬೀಳ್ತೀನಿ sir, please.
Hello, ಸರಿ ಸರಿ, ಟೆನ್ಷನ್ ಆಗಬೇಡಿ. You can handle this. Purushottam, ನೋಡು, ಇನ್ನ ಫಾರ್ಟಿ ಮಿನಿಟ್ಸ್ ಮಾತ್ರ ಟೈಮ್ ಇರೋದು. ಸಿಚುವೇಶನ್ನ ಹುಷಾರಾಗಿ ಹ್ಯಾಂಡಲ್ ಮಾಡಿ. Okay, go.
Okay sir,
Yogesh, ನಿಮ್ಮ ಮಗಂಗೆ ಏನೂ ಆಗಲ್ಲ. He will be safe.
thank you sir.
Good luck.
ಸರ್, ಕನ್ಫರ್ಮ್ ಆಗಿ ನಾನು ಸತ್ತೋಗ್ತೀನಿ, ಅದು ನನಗೆ ಗೊತ್ತಾಗೋಯ್ತು ಸರ್. ಆದರೆ ನಾನು ಸಾಯಕ್ಕೆ ಮುಂಚೆ ನನ್ನ ಜೊತೆ ಒಂದು ಸ್ವಲ್ಪ ಜನ ಕರ್ಕೊಂಡು ಹೋಗ್ತೀನಿ ಸರ್. ಈ ಒನ್ ಅವರ್ ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಸರ್. ಒಂದು ಹುಡುಗಿ ನನ್ನ ಮೇಲಿಟ್ಟಿರೋ ನಂಬಿಕೆನ ಉಳಿಸ್ಕೋಬೇಕು ಸರ್. ಅವಳು ಕಳ್ಕೊಂಡಿರೋ ಜೀವನನ ಮತ್ತೆ ಕೊಡಿಸ್ಬೇಕು ಸರ್.